ರಾಷ್ಟ್ರ ಕಂಡ ಸಾಮಾಜಿಕ ಚಿಂತನೆಯ ಹಿರಿಯ ನಾಯಕ, ಬಹುಶಃ ಸಾಮಾಜಿಕ ಚಿಂತನೆಯ ಸೂರ್ಯ ಇವತ್ತು ಅಸ್ತಮಗೊಂಡಿದೆ, ಅಸ್ತಂಗತವಾಗಿದೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. 1970-80ರ ಕಾಲದಲ್ಲಿ ಬಹಳಷ್ಟು ವರ್ಷಗಳ ಹಿಂದಿನಿಂದಲೂ ಕೂಡ ಸಮಾಜದ ಶೋಷಿತ ವರ್ಗ ಮತ್ತು ಎಲ್ಲ ಸಮುದಾಯದವರಿಗೆ ಸಂವಿಧಾನದ ಆಶಯ ಮತ್ತು ಸಂವಿಧಾನದ ಹಕ್ಕನ್ನು ಜಾಗೃತಿಗೊಳಿಸುವುದು ಮಾತ್ರ ಅಲ್ಲ, ಸಂವಿಧಾನ ಕೊಟ್ಟ ಹಕ್ಕನ್ನು ಪಡೆಯಲಿಕ್ಕೆ ಒಂದು ಪ್ರೇರಣೆ ಮತ್ತು ಒಂದು ದಿಕ್ಸೂಚಿ ಕೊಟ್ಟಂಥ ಹಿರಿಯ ನಾಯಕರು ಆದಂಥ ಶ್ರೀನಿವಾಸ್ ಪ್ರಸಾದ್ರವರು ಇವತ್ತು ಅಗಲಿದ್ದಾರೆ. ಬಹುಶಃ ಇವತ್ತು ಈ ರಾಜ್ಯದ ಮತ್ತು ದೇಶದ ಸಮಾಜದ ಕಟ್ಟಕಡೆಯ ಜನರ ಒಂದು ಧ್ವನಿಯಾಗಿ, ಒಂದು ಶಕ್ತಿಯಾಗಿ ಬಹುಶಃ ಅವರದ ಕೊಡುಗೆ ಕೊಟ್ಟಿರ್ತಾರೆ. ಬಹುಶಃ ಇವತ್ತು ಎಲ್ಲ ರಾಜಕಾರಣಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಸಂವಿಧಾನ ಆಶಯಕ್ಕೆ ಅನುಗುಣವಾಗಿ ಸಮಾಜದ ಸರ್ವರಿಗೂ ಕೂಡ ಹಿತವನ್ನು ಕಾಪಾಡಿಕೊಂಡು ಶೋಷಿತ ವರ್ಗ ಮತ್ತು ಶಕ್ತಿ ಇಲ್ಲದವರಿಗೆ ಶಕ್ತಿಯಾಗಿ, ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ಹೇಗೆ ಒಬ್ಬ ನಾಯಕನಾಗಿ ಹೊರಹೊಮ್ಮಬಹುದು ಅಂತೇಳಿ ತಮ್ಮ ದೀರ್ಘವಾದ ರಾಜಕೀಯದ ಜೀವನದಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಯುವ ರಾಜಕಾರಣಿಗಳಿಗೆ ದೊಡ್ಡ ಮಟ್ಟದ ಸಂದೇಶ ಮಟ್ಟವಂತ ಅವರೊಂದು ಪ್ರೇರಣೆ ಮತ್ತು ಒಂದು ಅವರ ವ್ಯಕ್ತಿತ್ವವೇ ನಮಗೆ ದೊಡ್ಡ ಮಟ್ಟದ ಪಾಠ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸುವಂಥದ್ದು. ಅಂಥ ದೊಡ್ಡ ಮಟ್ಟದ ವ್ಯಕ್ತಿತ್ವ ನಮ್ಮ ಮುಂದೆ ಇನ್ನೂ ಇಲ್ಲದಿರುವುದು ಬಹುಶಃ ನಮಗೆ ಅತ್ಯಂತ ದೊಡ್ಡ ನಷ್ಟ, ಸಮಾಜಕ್ಕೆ ದೊಡ್ಡ ನಷ್ಟ. ಅವರಿಲ್ಲದಿದ್ದರೂ ಕೂಡ ಅವರ ವ್ಯಕ್ತಿತ್ವ ಮತ್ತು ಅವರ ಪ್ರೇರಣೆಯ ಆ ಒಂದು ರಾಜಕೀಯ ಜೀವನ ಎಲ್ಲ ಯುವಜನರಿಗೆ ಒಂದು ಮಾದರಿ ಆಗಬೇಕು. ಅವರ ಚಿಂತನೆ ಮತ್ತು ಆ ರಾಜಕೀಯವಾದ ಅವರ ಹೋರಾಟ ಮತ್ತು ಆ ಸಂವಿಧಾನ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ಮತ್ತು ಪಡೆದಂಥ ಹಲವಾರು ಆ ಘಟನೆಗೇನಿದೆ ಅದು ಬಹುಶಃ ಮುಂದಿನ ಸಮಾಜಕ್ಕೆ ತಿಳಿಸುವಂಥ ಕೆಲಸ ನಮ್ಮೆಲ್ಲರಿಂದ ಆಗಲೇಬೇಕು ಹೇಳಿಕೊಂಡು ಅವರ ಆತ್ಮಕ್ಕೆ ಇವತ್ತು ಶಾಂತಿ ಸಿಗಲಿ, ಅವರ ಕುಟುಂಬ ವರ್ಗದವರಿಗೆ, ಅಭಿಮಾನಿಗಳಿಗೆ ಅವರ ಅಗಲಿಕೆ ದುಃಖ ತಡೆಯುವಂಥ ಶಕ್ತಿ ಆ ಪರಮಾತ್ಮ ಕೊಡಲಿ ಅಂತ.